ಎಚ್ ಕೆ ಪಾಟೀಲ್ ಅತ್ಯಂತ ಹಿರಿಯ ನಾಯಕರು. ಬಹುಶಃ ರಾಜಕೀಯದ ಅವರ ದೀರ್ಘಕಾಲದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ, ಯಾರಿಗೂ ಕೂಡ ನೋವುಂಟು ಮಾಡದೆ, ಸರ್ವರನ್ನು ಕೂಡ ಪ್ರೀತಿಯಿಂದ ನೋಡಿಕೊಂಡು ಒಂದು ಜನಪ್ರತಿನಿಧಿ ಯಾವ ರೀತಿ ಯಶಸ್ವಿ ಆಗ್ಬೋದು ಅಂತ ಹೇಳಿ ಎಚ್ ಕೆ ಪಾಟೀಲ್ ಅವರು ತೋರಿಸಿಕೊಟ್ಟಿದ್ದಾರೆ. ಅವರು ಮಾಡಿದಂಥ ಮಾತುಗಳು, ಆಡಿದ ಮಾತುಗಳು, ಭಾಷಣಗಳು ಅದರ ಪುಸ್ತಕದ ರೀತಿ ಹೊರ ತರುತ್ತಿರುವುದು ಇದು ಭವಿಷ್ಯದ ಜನಾಂಗಕ್ಕೆ ಕೊಡುವಂಥ ದೊಡ್ಡ ಮಟ್ಟಿನ ಕೊಡುಗೆ. ಎಚ್ ಕೆ ಪಾಟೀಲ್ ಅತ್ಯಂತ ಹಿರಿಯ ನಾಯಕರು. ಬಹುಶಃ ರಾಜಕೀಯದ ಅವರ ದೀರ್ಘಕಾಲದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ, ಯಾರಿಗೂ ಕೂಡ ನೋವುಂಟು ಮಾಡದೆ, ಸರ್ವರನ್ನು ಕೂಡ ಪ್ರೀತಿಯಿಂದ ನೋಡಿಕೊಂಡು ಒಂದು ಜನಪ್ರತಿನಿಧಿ ಯಾವ ರೀತಿ ಯಶಸ್ವಿ ಆಗ್ಬೋದು ಅಂತ ಹೇಳಿ ಎಚ್ ಕೆ ಪಾಟೀಲ್ ಅವರು ತೋರಿಸಿಕೊಟ್ಟಿದ್ದಾರೆ. ಅವರು ಮಾಡಿದಂಥ ಮಾತುಗಳು, ಆಡಿದ ಮಾತುಗಳು, ಭಾಷಣಗಳು ಅದರ ಪುಸ್ತಕದ ರೀತಿ ಹೊರ ತರುತ್ತಿರುವುದು ಇದು ಭವಿಷ್ಯದ ಜನಾಂಗಕ್ಕೆ ಕೊಡುವಂಥ ದೊಡ್ಡ ಮಟ್ಟಿನ ಕೊಡುಗೆ. ಎಚ್ ಕೆ ಪಾಟೀಲ್ ಅತ್ಯಂತ ಹಿರಿಯ ನಾಯಕರು. ಬಹುಶಃ ರಾಜಕೀಯದ ಅವರ ದೀರ್ಘಕಾಲದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ, ಯಾರಿಗೂ ಕೂಡ ನೋವುಂಟು ಮಾಡದೆ, ಸರ್ವರನ್ನು ಕೂಡ ಪ್ರೀತಿಯಿಂದ ನೋಡಿಕೊಂಡು ಒಂದು ಜನಪ್ರತಿನಿಧಿ ಯಾವ ರೀತಿ ಯಶಸ್ವಿ ಆಗ್ಬೋದು ಅಂತ ಹೇಳಿ ಎಚ್ ಕೆ ಪಾಟೀಲ್ ಅವರು ತೋರಿಸಿಕೊಟ್ಟಿದ್ದಾರೆ. ಅವರು ಮಾಡಿದಂಥ ಮಾತುಗಳು, ಆಡಿದ ಮಾತುಗಳು, ಭಾಷಣಗಳು ಅದರ ಪುಸ್ತಕದ ರೀತಿ ಹೊರ ತರುತ್ತಿರುವುದು ಇದು ಭವಿಷ್ಯದ ಜನಾಂಗಕ್ಕೆ ಕೊಡುವಂಥ ದೊಡ್ಡ ಮಟ್ಟಿನ ಕೊಡುಗೆ.